ನೀರ್ಯಾಕ ತಂಗಿ ನಿನ್ನ ಕಣ್ಣಗ, ಗಂಡನ ಮನೆಗೆ ಹೋಗುವಾಗ ನೀರ್ಯಾಕ ತಂಗಿ ನಿನ್ನ ಕಣ್ಣಗ. ಬಂದರವ ಅತಿ ಮಾವ ನಿನ ಕರಿಲಾಕ, ತಯ್ಯಾರ್ ಮಾಡ್ಯಾರವ ತೈ ತಂದಿ ನಿನಗ. ಬಂದರವ ಅತಿ ಮಾವ ಕರಿಲಾಕ, ತಯ್ಯಾರ್ ಮಾಡ್ಯಾರವ ತೈ ತಂದಿ ನಿನಗ. ತಯ್ಯಾರ್ ಮಾಡ್ಯಾರವ ತೈ ತಂದಿ ನಿನಗ, ತಯ್ಯಾರ್ ಮಾಡ್ಯಾರವ ತೈ ತಂದಿ ನಿನಗ. ಕಳವಿ ಕೊಟ್ಟರ ಗಂಡನ ಮನೆಗೆ, ನೀರ್ಯಾಕ ತಂಗಿ ನಿನ್ನ ಕಣ್ಣಗ. ಗಂಡನ ಮನೆಗೆ ಹೋಗುವಾಗ ನೀರ್ಯಾಕ ತಂಗಿ ನಿನ್ನ ಕಣ್ಣಗ. ಆರ್ ಮಂದಿ ಗೆಳದೆರ ಹಾರವ್ವ ನಿನಗ ಬುದ್ಧಿ ಹೇಳುತ್ತರ ದಾರಿದ ಒಳಗ. ಆರ್ ಮಂದಿ ಗೆಳದೆರ ಹಾರವ್ವ ನಿನಗ ಬುದ್ಧಿ ಹೇಳುತ್ತರ ದಾರಿದ ಒಳಗ. ಬುದ್ಧಿ ಹೇಳುತ್ತರ ದಾರಿದ ಒಳಗ, ಬುದ್ಧಿ ಹೇಳುತ್ತರ ದಾರಿದ ಒಳಗ. ತಿಳದ ನಡಿಬೇಕು ಆತ್ಮದು ಬೆಳಕ, ನೀರ್ಯಾಕ ತಂಗಿ ನಿನ್ನ ಕಣ್ಣಗ. ಗಂಡನ ಮನೆಗೆ ಹೋಗುವಾಗ ನೀರ್ಯಾಕ ತಂಗಿ ನಿನ್ನ ಕಣ್ಣಗ. ಹುಬ್ಬಿನ ಮ್ಯಾಲ ಕೊನಿ ಸೆರಗ್ ಹಾಕಿ ಬಂದು ನಿಲ್ಲು ಬೇಡ ಬಾಗಿಲದೊರಗ. ಹುಬ್ಬಿನ ಮ್ಯಾಲ ಕೊನಿ ಸೆರಗ್ ಹಾಕಿ ಬಂದು ನಿಲ್ಲು ಬೇಡ ಬಾಗಿಲದೊರಗ. ಬಂದು ನಿಲ್ಲು ಬೇಡ ಬಾಗಿಲದೊರಗ, ಬಂದು ನಿಲ್ಲು ಬೇಡ ಬಾಗಿಲದೊರಗ. ಬಲ್ಲೊಂದು ಮಾತಂದು ಆಡ್ತಾರ ನಿನಗ, ನೀರ್ಯಾಕ ತಂಗಿ ನಿನ್ನ ಕಣ್ಣಗ. ಗಂಡನ ಮನೆಗೆ ಹೋಗುವಾಗ ನೀರ್ಯಾಕ ತಂಗಿ ನಿನ್ನ ಕಣ್ಣಗ. ಅಂಜಿ ನಡೆಯಬೇಕೆ ಅತ್ತಿ ಮಾವುಗ, ಗಟ್ಟಿ ಮನಸ ಮಡ ಮಲ ಮನಂಗ. ಅಂಜಿ ನಡೆಯಬೇಕೆ ಅತ್ತಿ ಮಾವುಗ, ಗಟ್ಟಿ ಮನಸ ಮಡ ಮಲ ಮನಂಗ. ಗಟ್ಟಿ ಮನಸ್ಸು ಮಾಡಿ ಮಲ ಮುನಂಗ, ಗಟ್ಟಿ ಮನಸ್ಸು ಮಾಡಿ ಮಲ ಮುನಂಗ. ಮಲ್ಲಯ್ಯ ಪ್ರತ್ಯಕ್ಷ ಆಗವರ ನಿನಗ, ನೀರ್ಯಾಕ ತಂಗಿ ನಿನ್ನ ಕಣ್ಣಗ. ಗಂಡನ ಮನೆಗೆ ಹೋಗುವಾಗ ನೀರ್ಯಾಕ ತಂಗಿ ನಿನ್ನ ಕಣ್ಣಗ.